ಹಾಯ್ ಹೆಲೋ ವಿವರ್ಸ್, ನೋಡಿ ಒಂದು ಬ್ಯೂಟಿಫುಲ್ ಆಗಿರೋ ಮನೆ, ಇಂಡಿಪೆಂಡೆಂಟ್ 2 BHK duplex house ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿದೆ, ಟೆರೆಸ್ ಕೂಡ ಇದೆ. ನಾವು ಮನೆ ನೋಡೋಕ್ಕೆ ಹೋದಾಗ ಈ ಮನೆ ನನಗೆ ತುಂಬ ತುಂಬಾ ಇಷ್ಟ ಆಯಿತು. ಖಂಡಿತವಾಗ್ಲೂ ನಿಮಗೂ ಇಷ್ಟ ಆಗೇ ಆಗುತ್ತೆ ಅಂತ ಹೇಳ್ತೀನಿ. ಇಂಡಿಪೆಂಡೆಂಟ್ ಹೌಸ್ ಇದು, ಹೌದು. ಆಮೇಲೆ ಇದು ಬೆಂಗಳೂರೇನಾ ಇಲ್ಲ ಬೇರೆ ಊರಾ, ಮತ್ತು ಬೆಂಗಳೂರಲ್ಲಿ ಇದ್ದರೆ ಯಾವ ಏರಿಯಾ, ಇಲ್ಲ ಬೇರೆ ಊರಲ್ಲಿದ್ದರೆ ಏನು ಎತ್ತ, ಮತ್ತು ಲೀಸಾ ಬಾಡಿಗೆನಾ ಇಲ್ಲ ಓನ್ ಹೌಸ್ ಪರ್ಚೇಸ್ ಮಾಡ್ತಾ ಇದ್ದೀವಾ ಅನ್ನೋದನ್ನು ನಾನು ಯಾವುದೂ ಇವಾಗಲೇ ಏನೂ ಹೇಳೋಕ್ಕೆ ಇಷ್ಟಪಡಲ್ಲ ಅಂತಲೇ ಹೇಳ್ತೀನಿ. ಆದರೆ ಮನೆ ಮಾತ್ರ ಒಂದು ಹೋಮ್ ಟೂರ್ ಮಾಡ್ಕೊಂಡು ಬರೋಣ ಬನ್ನಿ. ನ್ಯೂ ಹೌಸ್ ಒಂದು ಹೋಮ್ ಟೂರ್ ತುಂಬ ಬ್ಯೂಟಿಫುಲ್ ಆಗಿದೆ. ನೀವು ಯಾರಾದರೂ ಶಿಫ್ಟಿಂಗ್ ಮಾಡ್ತಾ ಇದ್ದರೆ ನಿಮಗೂ ಒಂದು ಐಡಿಯಾ ಇರಲಿ. ಆಮೇಲೆ ನಮ್ಮ ಟೇಸ್ಟ್ ಯಾವ ಥರ ಇದೆ ಅಂತ ನಿಮಗೂ ಗೊತ್ತಾಗುತ್ತೆ. ನನಗೆ ಇದೇ ಥರ ಮನೆ ಇರಬೇಕು, ಹೀಗೆ ಇರಬೇಕು ಅಂತ ನಾವು ನೋಡ್ತಾ ಇದ್ದೀವಿ. ತುಂಬಾ ಅಂದರೆ ಇಂಟೀರಿಯರ್ಸ್ ಎಲ್ಲ ಇದೆ ಮತ್ತು ಡ್ಯೂಪ್ಲೆಕ್ಸ್ ಆಗಿದೆ. ಒಂದು ಕನ್ಸ್ಟ್ರಕ್ಷನ್ ವರ್ಕ್ ಏನಿದೆಯಲ್ಲ, ಒಂದು ಫಸ್ಟ್ ಕ್ವಾಲಿಟಿ ಗುಡ್ ಮೆಟೀರಿಯಲ್ ಕೂಡ ಇದಕ್ಕೆ ಹಾಕಿ ಮಾಡಿದ್ದಾರೆ ಅಂತ ಹೇಳ್ತೀನಿ. POP work ನೋಡಿ, ಲೈಟ್ಸ್ ಎಲ್ಲ ಹೇಗೆ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ. ದೇವ್ರ ಮನೆ ಅಂತಲೂ ಅಬ್ಬಾ ಹೇಗಿದೆ ಅಂದರೆ ನೋಡಿ, ಎರಡು ಕಣ್ಣು ಸಾಲದು ನೋಡೋಕ್ಕೆ, ಅಷ್ಟು ಚೆನ್ನಾಗಿದೆ ಅಂದರೆ ಸೂಪರಾಗಿದೆ. ನನಗೆ ದೇವ್ರ ಮನೆ, ನನಗೆ ಫಸ್ಟ್ ದೇವ್ರ ಮನೆ ನೋಡೋದು. ನಾನು ಎಲ್ಲಿ ಹೋದ್ರೂ ದೇವ್ರ ಮನೆ ಇದೆಯಾ ಅದನ್ನೇ ನಾನು ನೋಡೋದು. ಆಮೇಲೆ ಬಾಕಿ ಎಲ್ಲ ಕಿಚನ್ನು ರೂಮು ಅದೆಲ್ಲನೂ. ಸೊ ಅದು ದೇವ್ರ ಮನೆ ನಂಗೆ ತುಂಬ ಇಷ್ಟ ಆಯಿತು. ಕಿಚನ್ ಪಕ್ಕ ಒಂದು ಬೆಡ್ರೂಮ್ ಇದೆ. ಆಮೇಲೆ ನೋಡಿ ಮತ್ತು ಏನು ಸ್ಟೋರೇಜು ಅದನ್ನು ಎಲ್ಲನೂ ತುಂಬ ಜಾಸ್ತಿನೇ ಇದೆ ಅಂತ ಹೇಳ್ತೀನಿ. ಗಾಳಿ ಬೆಳಕು ಸಾಕಷ್ಟಿದೆ ನೋಡಿ. ಮಧ್ಯಾಹ್ನನೇ ನಾವು ಇದನ್ನು ಶೂಟ್ ಮಾಡಿರೋದು. ಕಿಚನ್ ಪಕ್ಕ ಬಾತ್ರೂಮ್ ಇದೆ, ಅಂದರೆ ಸ್ನಾನದ ಮನೆ ಇದೆ ಅಷ್ಟೇ, ಆದರೆ ಕಮೋಡ ಎಲ್ಲ ಇಲ್ಲ. ಬೆಡ್ರೂಮಿಗೆ ಮಾತ್ರ ಒಂದು ಬೆಡ್ರೂಮ್ಗೆ ಅಟ್ಯಾಚ್ ಒಂದು ಬಾತ್ರೂಮ್ ಕಮೋಡ ಇರೋದಿದೆ. ಒಂದೇನು ನಮಗೆ ಇಲ್ಲಿ ವಾಸ್ತು ಇಷ್ಟ ಆಯಿತು ಅಂದರೆ, ಕಿಚನ್ ಪಕ್ಕ ಬಾತ್ರೂಮ್ ಮಾಡಿದ್ರು ಅವ್ರು ಕಮೋಡ ಅದೆಲ್ಲನೂ ಹಾಕಿಲ್ಲ, ಅದು ಇರಬಾರ್ದು, ಪವಿತ್ರ ಅಲ್ಲ, ವಾಸ್ತು ಅಲ್ಲ ಅಂತ. ಏನಾದರೂ ಯಾರಾದರೂ ಗೆಸ್ಟ್ ಬಂದಾಗ ಕಿಚನ್ ಪಕ್ಕ ಒಂದು ರೂಮ್ ಇದೆ, ಆಮೇಲೆ ಒಂದು ಬಾತ್ರೂಮ್ ಕೂಡ ಬರುತ್ತೆ ಅಂತ ಹೇಳ್ತೀನಿ. ಸೊ ಟೋಟಲ್ 2 ಬಾತ್ರೂಮು ಮತ್ತು ಇನ್ನೊಂದು ಇಲ್ಲಿ ಯುಟಿಲಿಟಿ ಹೊರಗಡೆ ನೋಡಿ ಇಂಡಿಯನ್ ಟಾಯ್ಲೆಟ್ ಕೂಡ ಇದೆ. ಯಾರಾದರೂ ಜಾಸ್ತಿ ಮನೆಗೆ ಬಂದಿದ್ದಾರೆ, ಗೆಸ್ಟ್ ಇದ್ದಾರೆ, ಕೆಲವೊಬ್ರಿಗೆ ಕಮೋಡ ಇಷ್ಟ ಆಗಲ್ಲ. ಸೊ ನೋಡಿ ಎಲ್ಲನೂ ಒಂದು ಸೆಕ್ಯೂರಿಟಿ ಕೂಡ ಈವನ್ ಇದೆ. ಇಷ್ಟು ಬ್ಯೂಟಿಫುಲ್ ಆಗಿರೋ ಮನೆ ಇದೆ ಅಂದರೆ ನಿಮ್ಗೆ ಇಷ್ಟ ಆಯಿತಾ ಏನು ಅನ್ನೋದನ್ನು ಖಂಡಿತವಾಗ್ಲೂ ತಿಳಿಸಿ. ನೀವು ಯಾರಾದರೂ ಮನೆ ನೋಡ್ತಾ ಇದ್ದರೆ, ಏನೋ ಮನೆ ಕಟ್ಟಿಸ್ಬೇಕನ್ನೋ ಒಂದು ಪ್ಲ್ಯಾನ್ ಇದ್ದರೆ ಈ ಥರನೇ ಒಂದು ಮನೆನ ಪ್ಲ್ಯಾನ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನನಗೆ ತುಂಬ ತುಂಬ ಇಷ್ಟ ಆಯಿತು ಅಂತ ಹೇಳ್ತೀನಿ. ಆಮೇಲೆ ಕಿಚನ್ ಕೂಡ ಅಷ್ಟೇ, ಇಂಟೀರಿಯರ್ಸ್ ತುಂಬ ಕಿಚನ್ದು ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಆಮೇಲೆ ಚಿಮಣಿ ಕೂಡ ಹಾಕ್ತಾ ಇದ್ದಾರೆ. ಆಮೇಲೆ ಪೇಂಟಿಂಗ್ ಕೂಡ ನಡೆಯುತ್ತೆ ಇವಾಗ, ಇನ್ನು ಸ್ವಲ್ಪ ದಿವಸದಲ್ಲಿ ಮತ್ತೆ ಒಂದು ಸಾರಿ ಪೇಂಟಿಂಗ್ ಕೂಡ ಆಗುತ್ತೆ ಅಂತ ಹೇಳ್ತೀನಿ. ಇದು ಕಿಚನ್ ಪಕ್ಕ ಇರೋ ಬೆಡ್ರೂಮು.
ನನಗೆ ಫಸ್ಟ್ ಇಷ್ಟ ಆಗಿದ್ದು ದೇವ್ರ ಮನೆ, ಮತ್ತು ಸೆಕ್ಯೂರಿಟಿ ಇದೆ, ಮತ್ತು ನೀರಿನ ವ್ಯವಸ್ಥೆ ಎಲ್ಲನೂ ಇದೆ. ಇಂಡಿಪೆಂಡೆಂಟ್ 2 BHK 30-40 ಒಂದು ಡೈಮೆನ್ಷನ್ನಲ್ಲಿರೋ ಮನೆ ಇದು ಅಂತ ಹೇಳ್ತೀನಿ. ಬೆಂಗಳೂರಲ್ಲಿ ಇವಾಗ ಒಂದು 300 250 100 ಸ್ಕ್ವೇರ್ ಫೀಟಲ್ಲಿ, ಅಂದರೆ ಡೈಮೆನ್ಷನಲ್ಲಿ 1 BHK, ಆಮೇಲೆ ಹಾಲ್ ಕಿಚನ್ನು, ರೂಮ್ ಕಿಚನ್ನು ಮಾಡ್ತಾ ಇದ್ದಾರೆ. ನಾನು ನೋಡಿ ಇದು ನಮ್ಮ ಇಶಾನಿಗೆ ಐಸ್ ಕ್ರೀಮ್ ತಿನ್ನಿಸ್ತಾ ಇದ್ದೀನಿ. ನಮ್ಮ ಇಶಾನಿನ ನಾವು ಹೊರಗಡೆ ವಾಕಿಂಗ್ ಕರ್ಕೊಂಡು ಹೋಗ್ತೀವಿ, ಐಸ್ ಕ್ರೀಮ್ ಶಾಪು, ಹೋಟೆಲ್ಗೆಲ್ಲ ಕರ್ಕೊಂಡು ಹೋಗ್ತೀವಿ. ನಮ್ಗೆ ಯಾರು ಏನು ಇಲ್ಲಿ ನಾಯಿ ಮರಿ ತೊಗೊಂಡು ಬರಬಾರ್ದು ಅಂತ ಯಾರೂ ಅಲ್ಲಿ ಹೇಳಲ್ಲ. ಪಾಪ ಪೆಟ್ ಫ್ರೆಂಡ್ಲಿ, ಪೆಟ್ ಒಂದು ಇಷ್ಟಪಡೋ ಒಂದು ಇದನ್ನೇ ಇರುತ್ತೆ ಅಂತ ಹೇಳ್ತೀನಿ. ಅಟ್ಮಾಸ್ಫಿಯರಲ್ಲೂ ಯಾರು ಹೋಟ್ಲು ಓನರು ನಮಗೆ ಏನೂ ಆ ಥರ ಹೇಳಲ್ಲ. ಅವಳಿಗೂ ನೋಡಿ ನಾವು ಐಸ್ ಕ್ರೀಮ್ ಪಾರ್ಲರ್ಗೆ ಕರ್ಕೊಂಡು ಹೋಗಿ, ಜ್ಯೂಸ್ ಶಾಪ್ಗೆ ಕರ್ಕೊಂಡು ಹೋಗಿ ಐಸ್ ಕ್ರೀಮ್ ತಿನ್ನಿಸ್ತಾ ಇದ್ದೀನಿ. ವೆನ್ಸ್ಡೇ ಅಂದ್ಕೊಳ್ತೀನಿ. ನಾನು ಕ್ಲಾಸಿಂದ ಬಂದೆ. ಆಮೇಲೆ ಬಂದ ತಕ್ಷಣ ಇವಳು ವಾಕಿಂಗ್ ಮಾಡ್ತಾಯಿದ್ಲು ನಮ್ಮ ಮನೆಯವ್ರ ಜೊತೆ ಮನೆ ಮುಂದೆ. ಆಮೇಲೆ ನಾನು ನೋಡಿದ ತಕ್ಷಣ ಡ್ಯಾನ್ಸ್ ಮಾಡ್ಕೊಂಡು ಕುಣ್ಕೊಂಡು ಕುಣ್ಕೊಂಡು ಬಂದಳು. ಆಮೇಲೆ ಸರಿ ಬಾ ಹೋಗೋಣ, ಐಸ್ ಕ್ರೀಮ್ ತಿನ್ನಿಸ್ಕೊಂಡು ಬರೋಣ, ಅವಳಿಗೆ ಒಂದು ರೌಂಡ್ ಸ್ಕೂಟ್ರಲ್ಲಿ ಓಡಾಡಿಸ್ಕೊಂಡು ಬರೋಣ ಅಂದರು. ಅವಳಿಗೆ ಒಂದು ರೌಂಡ್ ಸ್ಕೂಟ್ರಲ್ಲಿ ಸುತ್ತಾಡಿಸ್ಕೊಂಡು ಆಮೇಲೆ ಇಲ್ಲಿ ಸ್ವಲ್ಪ ನಮ್ಮ ಮನೆ ಹತ್ರನೇ ಐಸ್ ಕ್ರೀಮ್ ಪಾರ್ಲರ್ ಇದೆ, ಇಲ್ಲಿ ಬಂದುಬಿಟ್ಟು ಇವಾಗ ನಾನು ಅವಳಿಗೆ ಒಂದು ಚಿಕ್ಕದು ಒಂದು 5 ರೂಪಾಯಿ ಕಪ್ ಬರುತ್ತೆ ಅಷ್ಟೇ ತಿನ್ನಿಸೋದು ವಾರಕ್ಕೆ ಒಂದು ದಿವಸ. ಅವಳಿಗೆ ಒಂದು ಐಸ್ ಕ್ರೀಮು, ಒಂದು ಹೊರಗಡೆ ಸ್ಕೂಟ್ರಲ್ಲಿ ಡೈಲಿ ರೌಂಡ್ ಅಂತೂ ಇದ್ದೇ ಇರುತ್ತೆ. ಆಮೇಲೆ ನಾನು ಒಂದು ರೋಸ್ ಮಿಲ್ಕ್ ತೊಗೊಂಡು ಕುಡಿತಾ ಇದ್ದೀನಿ. ಕ್ಲಾಸಿಂದ ಬಂದೆ, ತುಂಬ ಬಿಸಿಲಿದೆ ಬೆಂಗಳೂರಲ್ಲಿ, ಸಿಕ್ಕಾಪಟ್ಟೆ ಬಿಸಿಲಿದೆ, ಸುಸ್ತಾಗ್ತಾಯಿತ್ತು, ಡಿಹೈಡ್ರೇಷನ್ ಆಗ್ತಾಯಿತ್ತು. ಅದಕ್ಕೇ ನಾನು ಬಾಯಾರಿಕೆ ಆಗ್ತಾಯಿತ್ತಲ್ವ, ಅದಕ್ಕೆ ರೋಸ್ ಮಿಲ್ಕ್ ತೊಗೊಂಡೆ. 6 ಗಂಟೆ ಆಗಿದೆ, ಸಾಯಂಕಾಲ 6 ಗಂಟೆ ಆಗಿರೋದು. ಈ ಥರ ನಾವು ನಮ್ಮ ಇಶಾನಿನ ತುಂಬ ಅಂದರೆ ತುಂಬ ಕಾಳಜಿಯಿಂದ ಮುತುವರ್ಜಿಯಿಂದ ನೋಡ್ಕೊಳ್ತೀವಿ. ಆಮೇಲೆ ನಾವು ಪೆಟ್ ಫ್ರೆಂಡ್ಲಿ ಇರೋ ಮನೆಗಳ್ನ ಕೂಡ ಇವನ್ ನೋಡ್ತಾ ಇದ್ದೀವಿ, ಸರ್ಚ್ ಮಾಡ್ತಾ ಇದ್ದೀವಿ. ಇಷ್ಟು ವರ್ಷ ಅವಳನ್ನ, ಇಷ್ಟು ತಿಂಗಳು ಅಂದರೆ ಇವಾಗ ಅವಳಿಗೆ 7 ಮಂತ್ಸ್ ಇದೆ, 7 ತಿಂಗಳು ಮಗು ಅದು. ಇಷ್ಟು ಕೇರಿಂದ ನಾವು ಪ್ರೀತಿಯಿಂದ ಸಾಕ್ಬಿಟ್ಟು ಇವಾಗ ಏನೋ ಒಂದು ನಮಗೆ ಅನುಕೂಲ ಇದು ಆಗ್ತಾ ಇಲ್ಲ ಅಂದ್ಬಿಟ್ಟು ನಾವು ಅದನ್ನು ಯಾರ ಹತ್ರನೋ ಬೇರೆಯವ್ರ ಹತ್ರನ ಕೊಡೋಕ್ಕೆ ನಮ್ಗೆ ಇಷ್ಟ ಇಲ್ಲ. ಯಾಕೆಂದರೆ ಅದಕ್ಕೂ ಒಂದು ಮನಸ್ಸು ಇದೆ, ನಮ್ಮನ್ನು ನಂಬ್ಕೊಂಡಿದೆ. ನನಗೇನಂದರೆ ನನ್ನನ್ನು ಯಾರಾದರೂ ನಂಬಿದ್ರೆ, ಪ್ರೀತಿ ವಿಶ್ವಾಸ ಇಟ್ಕೊಂಡ್ರೆ ನನ್ನ ಮೇಲೆ, ಅವ್ರಿಗೆ ಖಂಡಿತವಾಗ್ಲೂ ಕೈ ಬಿಡೋಕ್ಕೆ, ಮೋಸ ಮಾಡೋಕ್ಕೆ ನನಗಿಷ್ಟ ಆಗಲ್ಲ. ಅದು ಮನುಷ್ಯರೇ ಇರ್ಬೋದು, ಪ್ರಾಣಿನೇ ಇರ್ಬೋದು, ಯಾರೇ ಇರ್ಬೋದು, ಆಯಿತಾ. ನನ್ನ ಕಡೆಯಿಂದ ಒಂದು 100% ನಾನು ನಿಭಾಯಿಸೋಕ್ಕೆ ಟ್ರೈ ಮಾಡ್ತೀನಿ ಅಂತಲೇ ಹೇಳ್ತೀನಿ. ಇದು ನೋಡಿ ಮನೆಯಲ್ಲಿ ಇವಳು ಆಟ ಆಡ್ತಾ ಇದ್ದಾಳೆ. ನಮ್ಮ ನೇಬರ್ ಹುಡುಗ ಇದು, ಅವನು ಬಂದಿದ್ದ. ಆಮೇಲೆ ಅವನ ಜೊತೆ ಆಟ ಆಡ್ತಾಯಿದ್ದೆ. ಅವನಿಗೆ ಹೇಳಿದೆ, ನಾವು ಮನೆ ಶಿಫ್ಟ್ ಮಾಡ್ತಾಯಿದ್ದೀವಪ್ಪ, ಖಾಲಿ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ದಕ್ಕೆ ಅವನಿಗೆ ಸ್ವಲ್ಪ ಬೇಜಾರಾಯಿತು, ಅಪ್ಸೆಟ್ ಆದ. ಈಶಾನ್ ಇರಲ್ವ ಹಾಗಿದ್ದರೆ ಇಲ್ಲಿ ಈಶಾನ್, ಅದಕ್ಕೆ ಅವನು ಸ್ವಲ್ಪ ಡೈಲಿ ಬಂದು ನೋಡ್ಕೊಂಡು ಹೋಗ್ತಾನೆ. ಸೊ ಹೀಗೆ ಕೆಲವೊಬ್ಬರಿಗೆ ನಮ್ಮ ಇಶಾನಿ ತುಂಬ ಏರಿಯಾನಲ್ಲಿ ಅಟ್ಯಾಚ್ಮೆಂಟ್ ಇದೆ, ಇಶಾನಿನ ತುಂಬ ಜನ ಇಷ್ಟಪಡ್ತಾರೆ. ಹಾಗಾಗಿ ಈ ಥರದ್ದೆಲ್ಲ ಇವಾಗ ಆಗ್ತಾಯಿದೆ. ಅವನು ಇಶಾನಿನ ಮಾತಾಡ್ಸೋಕೆ ಬಂದಿದ್ದಾನೆ. ನಾವು ಮಾರ್ಚ್ ಫಸ್ಟ್ ವೀಕಲ್ಲಿ ಮನೆ ಖಾಲಿ ಮಾಡ್ತಾ ಇದ್ದೀವಲ್ವ, ಹಾಗಾಗಿನೇ. ಸೊ ಮನೆ ಹೀಗೆ ತೋರಿಸಿದ್ನಲ್ವ, ಇವಾಗ ಫಸ್ಟು ನಾನು ಮನೆ ತೋರಿಸಿದಾಗ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ನಾವು ಮನೆ ನೋಡ್ತಾ ಇರೋದು ಇದೇ ಥರನೇ ಹೀಗೆ ನೋಡ್ತಾ ಇದ್ದೀವಿ. ಅದನ್ನು ನೋಡ್ಕೊಂಡು ಬಂದಿದ್ದೀವಿ, ಅದು ಇಷ್ಟ ಆಗಿದೆ. ನಮ್ಮ ಬಜೆಟಲ್ಲಿ ಕೂಡ ಇವನ್ ಇದೆ, ನಮ್ಮ ಬಜೆಟ್ಗೆ ಎಟ್ಕೋ ರೀತಿಯಲ್ಲೇ ಇದೆ. ನಮಗೆ ಯಾವುದು ಒಂದು ಇಶ್ಯೂನೂ ಇಲ್ಲ ಅಲ್ಲಿಂದ, ಒಂದು ಜಾಗದಿಂದಾಗಲಿ, ಲೊಕೇಶನ್ನಿಂದಾಗಲಿ, ಮನೆಯಿಂದಾಗಲಿ, ವಾಸ್ತುವಿಂದಾಗಲಿ. ಆಮೇಲೆ ಇನ್ನೊಂದು ಕೂಡ ಓನರ್ಗೂ ಕೂಡ ಯಾವುದೂ ಇಶ್ಯೂಸ್ ಇಲ್ಲ. ಪೆಟ್ ಫ್ರೆಂಡ್ಲಿ ಇರೋ ಒಂದು ಹೌಸ್ ಅದು ಅಂತ ಹೇಳ್ತೀನಿ. ಆಮೇಲೆ ನೆಕ್ಸ್ಟ್ ಏನಾಯಿತು, ಎಲ್ಲಿ ಶಿಫ್ಟ್ ಆಗ್ತಾ ಇದ್ದೀವಿ, ಅಲ್ಲಿಗೆ ಹೋಗ್ತಾ ಇದ್ದೀವ, ಯಾವ ಡೇಟು, ಏನು ಎತ್ತ ಅನ್ನೋದನ್ನು ಖಂಡಿತವಾಗ್ಲೂ ನಾನು ನೆಕ್ಸ್ಟ್ ಬರೋ ವ್ಲಾಗ್ಗಳಲ್ಲಿ ಕೂಡ ತಿಳಿಸ್ತೀನಿ. ಹೀಗೆ ಮನೆ ನೋಡೋದು ಅಂದರೆ ತುಂಬ ಸುಲಭ ಅಲ್ಲ. ಬೆಂಗಳೂರಲ್ಲಿ ಮನೆಗಳು ರೇಟ್ಗಳೂ ಸಿಕ್ಕಾಪಟ್ಟೆ, ಬಾಡಿಗೆಗಳು ಜಾಸ್ತಿ ಮಾಡಿದ್ದಾರೆ. ಆಮೇಲೆ ಲೀಸ್ದು ಅಷ್ಟೊಂದು ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದೇನೆಂದರೆ ಸ್ವಲ್ಪ ಕಂಡೀಷನ್ಸ್ ಕೂಡ ಇರುತ್ತೆ. ಅದಾದ ನಂತರ ಲೊಕೇಶನ್ ನಮಗಿಷ್ಟ ಆಗಬೇಕು. ಆಮೇಲೆ ರೂಮ್ ಕಿಚನಲ್ಲಿ ಬರೀ ರೂಮ್ ಕಿಚನ್ ಇರುತ್ತೆ. ಫುಲ್ಲಿ ಡ್ಯೂಪ್ಲೆಕ್ಸ್ ಹೌಸ್ ಇವಾಗ ಬಿಲ್ಟ್ ಮಾಡಿರೋದಂದ್ರೂ ತುಂಬ ಒಂದು 300 ಸ್ಕ್ವೇರ್ ಫೀಟು ಡೈಮೆನ್ಷನ್ ಆ ಥರ ಎಲ್ಲ ಇರುತ್ತೆ. ಹಾಲು, ರೂಮು, ಕಿಚನ್ನು ಚಿಕ್ಕ ಚಿಕ್ಕದಾಗಿರುತ್ತೆ ಕೆಲವೊಂದು. ಅದೇ ನಮಗಿಷ್ಟ ಆಗೋದನ್ನು ನೋಡಬೇಕಲ್ವ. ಬಜೆಟ್ಟು ಅನ್ನೋದಕ್ಕಿಂತ ಸ್ವಲ್ಪ ಒಂದು ಕಿಂಗ್ ಸೈಜ್ ಕಾಟ್ ಹಾಕಿ ಒಂದು ಅಟ್ಲೀಸ್ಟ್ ಒಂದು ಸೋಫಾನೋ ಇಲ್ಲ ದಿವಾನೋ ಹಾಲಲ್ಲಿ ಇಡೋ ಥರದ ಒಂದು ಡೈಮೆನ್ಷನ್ ನಾವು ನೋಡಬೇಕು. ನಮಗೆ ಒಂದು ಅನುಕೂಲ ಇರೋದನ್ನು, ಚೆನ್ನಾಗಿರೋದನ್ನು ನಾವು ನೋಡಬೇಕು. ಈ ಥರದ್ದೆಲ್ಲ ನಮಗೂ ಇರುತ್ತಲ್ವ, ಹಾಗಾಗಿನೇ. ಸೊ ಅದಕ್ಕೆ ಮನೆಗಳ ಹುಡುಕಾಟದಲ್ಲಿ ನಮ್ಗೆ ಈ ಮನೆ ನಾನೇನು ತೋರಿಸಿದ್ನಲ್ಲ ಅದು ಸಿಕ್ತು. ನನಗೆ ತುಂಬ ತುಂಬಾ ಇಷ್ಟ ಆಯಿತು. ಆಮೇಲೆ ಅದು ಇಂಡಿಪೆಂಡೆಂಟ್ ಹೌಸ್ ರೀ, ಅಲ್ಲೇನು ಅದು ಅಪಾರ್ಟ್ಮೆಂಟ್ ಥರ ಅಲ್ಲ, ಇಲ್ಲ owner building, own building apartment ಥರನೂ ಅಲ್ಲ, ಇಂಡಿಪೆಂಡೆಂಟ್ ಇದೆ. ಹೀಗೇ ಒಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕನ್ನಿಸ್ತು. ಅದಕ್ಕೋಸ್ಕರನೇ ನಾನು ತುಂಬ ತುಂಬಾ ಬ್ಯುಸಿಯಾಗಿದ್ದೀನಿ. ಮತ್ತು ಕ್ಲಾಸಿಗೆ ಹೋಗೋದು, ಆಮೇಲೆ ಮನೆ ಕೆಲಸನೂ ಮಾಡ್ಕೊಳ್ಳೋದು, ಮನೆಗೆ ಬಂದು ಮನೆಗಳು ಹುಡ್ಕೋದು. ಇನ್ನು ಮನೆ ಶಿಫ್ಟಿಂಗ್ ಅಂದರೆ ಗೊತ್ತಿದೆಯಲ್ವ, ಎಲ್ಲ ಪ್ಯಾಕಿಂಗ್ ಎಲ್ಲನೂ ಕೂಡ ಮಾಡಬೇಕು. ಸೊ ಇದು ಜರ್ನಿ ಇದ್ದೇ ಇರುತ್ತೆ. ಯಾರು ರೆಂಟ್ ಹೌಸಲ್ಲಿ, ಲೀಸ್ ಹೌಸಲ್ಲಿ ಇರ್ತಾರಲ್ಲ, ಈ ಜರ್ನಿ ಇದ್ದೇ ಇರುತ್ತೆ ಅಂತಲೇ ಹೇಳ್ತೀನಿ ಖಂಡಿತವಾಗ್ಲೂ. ಹಾಗಾಗಿನೇ ಅದಕ್ಕೇನು ನನಗೆ ಬೇಸರ ಇಲ್ಲ. ನಾನು ಅಲೋನಾಗಿ ಇದ್ಕೊಂಡು ಕೂಡ ನಾನು ಬೇಕಾದಷ್ಟು ಶಿಫ್ಟಿಂಗು ಅದೆಲ್ಲನೂ ಮಾಡಿದ್ದೀನಿ. ಏನು ನಡೆಯುತ್ತೋ ನಡ್ಕೊಂಡು ಹೋಗಬೇಕು, ಆಗಬೇಕು ಅಷ್ಟೇ. ಇನ್ನೊಂದೇನೆಂದರೆ ನಮ್ಮ ಬಜೆಟಲ್ಲಿ ಇರೋ ಮನೆಗಳು ನಮಗೆ ಸಿಗ್ತಾಯಿದೆ, ನಮಗೂ ಚೆನ್ನಾಗಿರೋ ಮನೆಗಳೇ ಸಿಗ್ತಾಯಿದೆ, ನಡೀತಾ ಇದೆ ಅಂತ ಹೇಳ್ತೀನಿ. ವಾಸ್ತು ಒಂದು ನೋಡಬೇಕು, ಡೋರ್ ಫೇಸಿಂಗ್ ಒಂದು ನೋಡಬೇಕು, ಇದು ಅದೊಂದು ಇರುತ್ತೆ, ಅದನ್ನು ನಾವು ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರನೇ ಚೆನ್ನಾಗಿ ಸಿಗುತ್ತೆ. ಒಳ್ಳೆಯವ್ರಿಗೆ ದೇವರು ಖಂಡಿತ ಒಳ್ಳೇದು ಮಾಡೇ ಮಾಡ್ತಾನೆ ಅನ್ನೋ ಒಂದು ಭರವಸೆ, ನಂಬಿಕೆ ನನಗಿದೆ. ಸೊ ನಮ್ಮ ಇಶಾನಿ ನಮಗೆ ಮನೆಯಲ್ಲಿ ಮಗು ಇದ್ದ ಹಾಗೆ, ಅದಕ್ಕೆಲ್ಲ ಅರ್ಥ ಆಗುತ್ತೆ. ಅದಕ್ಕೆ ಮನ್ಸಿಗೆ ನೋವು ಮಾಡೋಕ್ಕೆ ನಮಗೂ ಇಷ್ಟ ಇಲ್ಲ.
ಅದಕ್ಕೆ ಆಮೇಲೆ ನೋಡಿ, ಇದು ನಾನು ಕ್ಲಾಸಿಗೆ ಇವತ್ತು ಶನಿವಾರ ಬೆಳಗ್ಗೆ 8:30 ಆಗಿದೆ. ಈ ಸ್ಕೇಲು ಏನಿದು ಕರ್ವ್ ಸ್ಕೇಲ್ ಅಂತ ಹೇಳ್ತೀವಿ, ಇದನ್ನ ಎರಡು ತೊಗೊಂಡಿದ್ದೀನಿ. ಚೂಡಿದಾರ್ಗೆ ಮತ್ತು ಕುರ್ತಾ ಟಾಪ್ ಅದಕ್ಕೆಲ್ಲನೂ ಬೇಕಾಗುತ್ತೆ ಕರ್ವ್ ಸ್ಕೇಲು, ಬ್ಲೌಸ್ಗೆಲ್ಲನೂ. ಇದು ಗೋಟಾ ಪಟ್ಟಿ ತೊಗೊಂಡಿದ್ದೀನಿ. ಇವತ್ತು ಇನ್ನೂ ಬೆಳಗ್ಗೆ ನಾನು ಇನ್ನೂ ತುಂಬ ಕೆಲಸ ಇದೆ ಶನಿವಾರ ಬೆಳಗ್ಗೆ ಇದು. ಇವತ್ತಿಂದು ನೋಡಿ, ಇದು ನಾನು ಅಕೋಬಾ ಮೆಟೀರಿಯಲ್ ತೊಗೊಂಡಿದ್ದೆ, ಒಂದು 3 ಮೀಟರಷ್ಟು. ಈ ಮೆಟೀರಿಯಲಲ್ಲಿ ನಾನು ಕಾಲರ್ ಕುರ್ತಾ ಟಾಪನ್ನ ಸ್ಟಿಚ್ ಮಾಡಿದ್ದೀನಿ. ಕಾಲರ್ ಕುರ್ತಾ ತುಂಬ ಈಸಿ ಆಗಿದೆ ಅಂತ ಹೇಳ್ತೀನಿ. ನನಗೆ ತುಂಬ ಇಷ್ಟ ಕಾಲರ್ ಕುರ್ತಾ, ಕಾಲರ್ ಟಾಪು, ಈ ಥರ ಚೂಡಿದಾರ್ ಒಂದು ಸ್ಟಿಚ್ ಮಾಡೋದು. ನನಗೆ ಒಂದು ಫುಲ್ ಸೆಟ್ ಮೆಟೀರಿಯಲ್ಗಿಂತ ನೋಡಿ ಬ್ಯಾಕ್ ನೆಕ್ ಕೂಡ ಏನು ಬ್ಯೂಟಿಫುಲ್ಲಾಗಿ ಬಂದಿದೆ ಅಂತ ಹೇಳ್ತೀನಿ. ಒಂದು ದಿವಸ ವೇರ್ ಮಾಡಿ ಕೂಡ ನಾನು ನಿಮಗೆ ತೋರಿಸ್ತೀನಿ ಅಂತ ಹೇಳ್ತೀನಿ. ಇದಕ್ಕೆ ಪ್ಯಾಂಟು ಏನಂದರೂ ಪಲಾಜೋ ಪ್ಯಾಂಟು, ಆಮೇಲೆ ಒಂದು ಅದೇ ಕನಕಾಂಬರ ಕಲರ್, ರೋಸ್ ಕಲರ್ ಇದೆ ನೋಡಿ, ಅದರಲ್ಲಿ ಕಾಣಿಸ್ತಾ ಇದೆಯಲ್ಲ ಫ್ಲವರು, ಆ ಕಲರ್ ಒಂದು ಪಲಾಜೋ ಆಮೇಲೆ ದುಪಟ್ಟ ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಕಾಲರ್ ನೋಡಿ ಏನು ಪರ್ಫೆಕ್ಟಾಗಿ ಬಂದಿದೆ. ನಾನೇ ಸ್ಟಿಚ್ ಮಾಡಿರೋದು. ಸ್ಟಿಚಿಂಗ್ದೆಲ್ಲನೂ ನಾನು ನಿಮಗೆ ವ್ಲಾಗಲ್ಲಿ ನಾನೇನು ಡೀಟೇಲಾಗಿ ಶೇರ್ ಮಾಡ್ತಾ ಇಲ್ಲ, ಡ್ರಾಫ್ಟಿಂಗು ಕಟ್ಟಿಂಗು ಎಲ್ಲನೂ. ನೋಡಿ, ಈ ರೋಸ್ ಕಲರು ನಾನು ಪಲಾಜೋ ತೊಗೊಳ್ತೀನಿ, ಒಂದು ದುಪಟ್ಟ ತೊಗೊಳ್ತೀನಿ. ಪಲಾಜೋ ಈವನ್ ಮನೆಯಲ್ಲೂ ಕೂಡ ನಾವು ಸ್ಟಿಚ್ ಮಾಡ್ಬೋದು, ಅದೇನು ಪ್ರಾಬ್ಲಮ್ ಇಲ್ಲ. ನೋಡೋಣ ಹೇಗೆ ನಂಗೆ ಟೈಮ್ ಆಗಿದ್ದರೆ ಸ್ಟಿಚ್ ಮಾಡ್ತೀನಿ, ಇಲ್ಲ ರೆಡಿಮೇಡ್ ತೊಗೊಳ್ತೀನಿ. ಸ್ಲಿಟ್ಟು ಇನ್ನೂ ಸ್ಟಿಚ್ ಮಾಡಬೇಕು, ಕೆಲಸ ಇದೆ. ನಾನು ಕ್ಲಾಸಿಂದ ಬರೋದೇ 6:30 ಆಗುತ್ತೆ. ಅದು ಹಾಗಾಗಿನೇ ನನಗೆ ಯಾವಾಗ ಟೈಮ್ ಸಿಗುತ್ತೋ ನಾನು ಅವಾಗವಾಗ ಸ್ವಲ್ಪ ಸ್ವಲ್ಪ ಸ್ಟಿಚ್ ಮಾಡ್ಕೊಳ್ತೀನಿ. ಇದನ್ನು ಸ್ಲಿಟ್ಟು ಏನಿದೆಯಲ್ಲ ಸೈಡ್ ಸ್ಲಿಟ್ಟು ಒಂದು 5 ನಿಮಿಷದಲ್ಲಿ ಸ್ಟಿಚ್ ಮಾಡಿಬಿಡ್ತೀನಿ. ನಮ್ಮ ಮನೆಯವರು ಗರ್ಮಾ ಗರಂ ಮಸಾಲ ಚಾಯ್ ಮಾಡಿಕೊಟ್ಟಿದ್ದಾರೆ ಶನಿವಾರ ಬೆಳಗ್ಗೆ. ನಂದು ಸ್ವಲ್ಪ ಇವಾಗ ಬ್ರೇಕ್ಫಾಸ್ಟು ಅದೆಲ್ಲ ಮಾಡೋ ಕೆಲಸ ಇದೆ. ಇದನ್ನು ಅಕೋಬಾ ಮೆಟೀರಿಯಲ್ ನೋಡಿ, ಬಾದಾಮ್ ಒಂದು ಪೀಚ್ ಒಂದು ಕಲರ್ ಇದೆ, ತುಂಬ ಚೆನ್ನಾಗಿದೆ ಈ ಕಲರಲ್ಲಿ ನನಗೆ. ಇದನ್ನು ಅಷ್ಟೇ, ಆದರೆ ಕಾಲರ್ ಒಂದು ಟಾಪ್ ಸ್ಟಿಚ್ ಮಾಡ್ತೀನಿ, ಇಲ್ಲ ಅಂದರೆ ನೋಡೋಣ, ಇಲ್ಲ ಬೋಟ್ ನೆಕ್ದು ಏನು ಯಾವ ಥರದ್ದು ನೋಡೋಣ. ಟ್ರೆಂಡಿ ಒಂದು ಯಾವುದಿದೆ ಇವಾಗ ಕುರ್ತಾ ಟಾಪು, ಅದನ್ನು ನಾನು ಇಂಟರ್ನೆಟ್ಟಲ್ಲಿ ಸರ್ಚ್ ಮಾಡಿಬಿಟ್ಟು ಆ ಡಿಸೈನ್ನ ಸ್ಟಿಚ್ ಮಾಡಬೇಕು ಅಂತ ಹಾಗೆ ಇಟ್ಟಿದ್ದೀನಿ. ಸ್ವಲ್ಪ ಸ್ಲೀವ್ಸು ಸ್ವಲ್ಪ ಡಿಸೈನ್ ಮಾಡೋಣ ಅಂದ್ಬಿಟ್ಟು. ಸೊ ಈ ಥರದ್ದು ನನಗೆ ಇಷ್ಟ ಆಗುತ್ತೆ ಮೆಟೀರಿಯಲ್ಸು, ಆಮೇಲೆ ನಾವೇ ಓನಾಗಿ ಸ್ಟಿಚ್ ಮಾಡ್ಕೊಳ್ಳೋದು. ಮತ್ತು ಇದೆಲ್ಲ ವಿತ್ ಲೈನಿಂಗ್ ಇದೆ. ಆಮೇಲೆ ನಾವು ಏನು ಸ್ಟಿಚ್ ಮಾಡ್ತೀವಲ್ಲ ಲೈನಿಂಗ್ ಹಾಕಿ, ಅದು ಬಟ್ಟೆಗಳು ಎಷ್ಟು ದಿವಸನಾದರೂ ಆದರೆ ಚೆನ್ನಾಗೇ ಇರುತ್ತೆ. ವಾಶ್ ಮಾಡಿದ್ರೂ ಎಷ್ಟು ವರ್ಷ ಆದ್ರೂ ಹಾಗೆ ಚೆನ್ನಾಗಿರುತ್ತೆ. ರೆಡಿಮೇಡ್ ಕೆಲವೊಂದು ಏನಾಗುತ್ತೆ, ತುಂಬ ವರ್ಷ ಅಂದರೆ ಒಂದು ವರ್ಷ ಆ ಥರ ಎಲ್ಲ ಆದರೆ ವಾಶ್ ಮಾಡಿದ್ರೆ ಅದು ಮೊದಲ ಥರ ಹೊಸ ಲುಕ್ ಇರಲ್ಲ. ಬಟ್ ಈ ಬಟ್ಟೆಗಳು ಹಾಗಲ್ಲ, ನೀವು ವಾಶ್ ಮಾಡಿಬಿಟ್ಟು ಐರನ್ ಮಾಡಿದ್ರೆ ಆಫೀಸಿಗೆ ಈವನ್ ಕೂಡ ವೇರ್ ಮಾಡಿಕೊಂಡು ಹೋಗ್ಬೋದು ಅಂತ ಹೇಳ್ತೀನಿ. ಆಮೇಲೆ ಇವಾಗ ನಾನು ಏನದು ಇನ್ನೊಂದು ಬ್ಲೌಸ್ ಕಟ್ ಮಾಡಿಟ್ಟಿದ್ದೀನಿ, ಇದನ್ನು ಲೈನಿಂಗ್ ಅಟ್ಯಾಚ್ ಮಾಡಿದ್ದೀನಿ, ಅದನ್ನೇ ನಾನು ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ. ಇದು ನೋಡಿ ಒಂದು ಕಾಟನ್ದಿದೆ, ಇದನ್ನು ನಾನು ಕ್ಲಾಸಲ್ಲಿ ಕಟ್ ಮಾಡಿ ಮತ್ತು ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿ ಮತ್ತು ಕ್ರಾಸ್ ಬೆಲ್ಟ್ ಎಲ್ಲನೂ ರೆಡಿ ಮಾಡಿಟ್ಟಿದ್ದೀನಿ.
ಈವನ್ ಸ್ಲೀವ್ಸ್ ಕೂಡ ಕಟ್ ಮಾಡಿದ್ದೀನಿ. ಸ್ಲೀವ್ಸ್ಗೆ ಬಟ್ಟೆ ಸ್ವಲ್ಪ ಕಡಿಮೆ ಆಗಿತ್ತು, ಹೋಗಿ ಒಂದು 70 ಮೀಟರ್ ಇದೇ ಕಲರ್ನ ತೊಗೊಂಡು ಬರ್ತೀನಿ, ಸ್ಲೀವ್ನ ಕಟ್ ಮಾಡಿಡ್ತೀನಿ. ಇಷ್ಟು ಬ್ಯಾಕು ಮತ್ತು ಫ್ರಂಟ್ ಪೀಸ್ನ ನಾನು ಇವಾಗ ಲೈನಿಂಗ್ ಅಟ್ಯಾಚ್ ಮಾಡಿ ಜೋಡಿಸಿಟ್ಕೊಂಡಿದ್ದೀನಿ. ಇಷ್ಟು ಈ ಥರದ್ದೆಲ್ಲ ಕೆಲಸಗಳು ನಡೀತಾ ಇದೆ. ಡೀಟೇಲಾಗಿ ಯಾವುದನ್ನು ನನಗೆ ಶೇರ್ ಮಾಡೋಕ್ಕಾಗ್ತಾ ಇಲ್ಲ ಅಂತಲೇ ಹೇಳ್ತೀನಿ. ಇಲ್ಲಿ ಮನೆಯಿಂದ ಶಿಫ್ಟ್ ಆಗಿ ನಾವು ಮಾರ್ಚ್ 1ರಲ್ಲಿ ಹೊಸ ಮನೆಗೇನು ಹೋಗ್ತೀವಲ್ಲ, ಅಲ್ಲಿ ಒಂದು ಗೃಹ ಪ್ರವೇಶ ಮಾಡ್ತೀವಲ್ಲ, ಅಲ್ಲಿಂದ ಒಂದು ಒಳ್ಳೆ ಹೊಸ ವ್ಲಾಗ್ನ ಶೇರ್ ಮಾಡಬೇಕು ಅನ್ನೋದು ಕೂಡ ಒಂದಿದೆ. ಇವಾಗ ತುಂಬ ಕೆಲಸದಲ್ಲಿ ಬ್ಯುಸಿ ಆಗಿದ್ದೀನಿ. ನೋಡಿ, ತುಂಬ ಚೆನ್ನಾಗಿದೆ ರೋಸ್ ಪಿಂಕ್ ಕಲರು ಒಂದು ಕಾಟನ್ ಮೆಟೀರಿಯಲ್ಲು. ಬ್ಲೌಸ್ನು ಅಷ್ಟೇ ತುಂಬ ಈಸಿಯಾಗಿದೆ ಸ್ಟಿಚ್ ಮಾಡೋದು, ಅಷ್ಟೊಂದೇನು ಕಷ್ಟ ಇಲ್ಲ. ಸ್ವಲ್ಪ ತಿಳ್ಕೊಳ್ಬೇಕು, ಸ್ವಲ್ಪ ನಾವು ಬುದ್ಧಿ ಉಪಯೋಗಿಸ್ಕೊಳ್ಬೇಕು. ನಮಗೆ ಯಾವ ಥರ ಈಸಿ ಆಗುತ್ತೆ ನೆನ್ಪಿಟ್ಕೊಳ್ಳೋಕ್ಕೆ, ಅರ್ಥ ಮಾಡ್ಕೊಳ್ಳೋಕ್ಕೆ, ಆ ಒಂದು ನಾವು ಪಾಯಿಂಟ್ಸ್ನ ಗಮನದಲ್ಲಿಟ್ಕೊಂಡು ಬ್ಲೌಸ್ನ ಕಟ್ಟಿಂಗು, ಸ್ಟಿಚಿಂಗು ಎಲ್ಲನೂ ಮಾಡ್ಬೋದು. ನಮ್ಗೆ ಬರ್ತಾ ಇಲ್ವಾ, ಅದು ನಮಗೆ ಯಾವುದು ಕಷ್ಟ ಆಗುತ್ತೋ ಅದರಲ್ಲಿ ಅದೇ ಪಾಯಿಂಟ್ನ ನಾವು ಒಂದು ನೋಟ್ ಮಾಡಿಕೊಂಡು ಒಂದು 5 ಸಾರಿ ಪ್ರಾಕ್ಟೀಸ್ ಮಾಡಬೇಕು. ಬಿಡದಲ್ಲೇ 5 ಸಾರಿ ಮನೆಗೆ ಬಂದು ಪ್ರಾಕ್ಟೀಸ್ ಮಾಡಿದ್ರೆ ಪರ್ಫೆಕ್ಟ್ ಆಗ್ತೀವಿ. ಒಂದು ಬ್ಲೌಸ್ ಸ್ಟಿಚ್ಚಿಂಗಲ್ಲಾಗಲಿ, ಒಂದು ಬಟ್ಟೆ ಸ್ಟಿಚ್ಚಿಂಗಲ್ಲಾಗಲಿ, ಯಾವ ಮೆಜರ್ಮೆಂಟ್ ಇದ್ದರೂ ಈಸಿಯಾಗಿ ಬಟ್ಟೆನ ನಾವು ಬೇರೆಯವರು ಕೂಡ ಇವನ್ ಹೊಲಿದು ಕೊಡ್ಬೋದು ಅನ್ನೋದನ್ನು ನಾನು ನನ್ನ ಅನುಭವದ ಮಾತನ್ನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತೀನಿ. ನನಗೆ ಖಂಡಿತವಾಗ್ಲೂ ಟೈಲರಿಂಗು, ಬಟ್ಟೆ ಹೊಲಿಯೋದು ಅಂದರೆ ತುಂಬ ತುಂಬಾ ಇಷ್ಟ ಆಗುತ್ತಪ್ಪ. ಬೇರೆ ಒಂದು ಹೊಸ ಮನೆಗೆ ನಾನು ಶಿಫ್ಟ್ ಆದಮೇಲೆ ಅಲ್ಲಿನೇ ಒಂದು ಹೋಮ್ ಬುಟ್ಟಿಕ್ಕು, ಅಂದರೆ ಕ್ಲೈಂಟ್ಸ್ಗಳಿಗೆ ಈವನ್ ಬಟ್ಟೆ ಕೂಡ ಹೊಲಿದು ಕೊಡಬೇಕು, ಸ್ಟಿಚ್ ಮಾಡಬೇಕು ಅನ್ನೋದನ್ನು ಕೂಡ ನಾನು ಒಂದು ಮನಸ್ಸಲ್ಲಿ ಇಟ್ಕೊಂಡಿದ್ದೀನಿ. ಈ ಬುಕ್ಕಲ್ಲಿ ಎಲ್ಲ ನೋಟ್ಸ್ ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪ್ರತಿಯೊಂದು ನೋಟ್ಸು ನಮ್ಮ ಕ್ಲಾಸಲ್ಲಿ ನಮ್ಮ ಮೇಡಮ್ ನಮಗೆ ಕೊಡ್ತಾರೆ. ನಮ್ಗೆ ಅದರಿಂದ ತುಂಬ ಈಸಿ ಆಗುತ್ತೆ, ತುಂಬ ಹೆಲ್ಪ್ ಆಗುತ್ತೆ. ಆ ನೋಟ್ಸ್ನ ನೋಡಿಕೊಂಡು ನಾವು ಮನೆಗೆ ಬಂದು ಆರಾಮ್ಸೆ ಬ್ಲೌಸ್ ಕಟ್ಟಿಂಗು, ಕುರ್ತಾ ಕಟ್ಟಿಂಗು ಎಲ್ಲನೂ ಮಾಡ್ಬೋದು. ಅಷ್ಟು ಈಸಿಯಾಗಿ ಒಂದು ನೋಟ್ಸ್ನ ನಮಗೆ ನಮ್ಮ ಮೇಡಮ್ ಕೊಡ್ತಾರೆ ಅಂತ ಹೇಳ್ತೀನಿ. ನಾನು ಆಫ್ಲೈನ್ ಕ್ಲಾಸ್ಗೆ ಹೋಗ್ತಾ ಇರೋದು ಅಂತ ಕೂಡ ನಾನು ಹೇಳಿದ್ದೀನಿ.
ನಾನು ಒಂದು ವಾರದ ಮೇಲಾಯಿತು ಯಾವುದೇ ವ್ಲಾಗ್ನ ಪಬ್ಲಿಷ್ ಮಾಡಿಲ್ಲ ಮತ್ತು ಅಪ್ಡೇಟ್ ಏನೂ ಕೊಡೋಕ್ಕಾಗಿರಲಿಲ್ಲ. ಏನಕ್ಕೆ ಅಂದರೆ ನೋಡಿ, ಇದೇ ಕೆಲಸದಲ್ಲಿ ನಾನು ತುಂಬ ಬ್ಯುಸಿ ಆಗಿದ್ದೀನಿ, ಟೈಮೇ ಸಾಕಾಗ್ತಾ ಇಲ್ಲ ಅಂತ ಹೇಳ್ತೀನಿ. ಜೊತೆಗೆ ಬಿಸಿಲು ಜಾಸ್ತಿ ಇದೆ, ಹೊರಗಡೆ ಹೋಗಿ ಮನೆಗಳ್ನ ನೋಡೋದಿರುತ್ತೆ, ಮನೆ ಕೆಲಸ ಮಾಡ್ಕೊಳ್ಳೋದಿರುತ್ತೆ, ಆಮೇಲೆ ಕ್ಲಾಸಿಗೆ ಹೋಗಿ ಇದೆಲ್ಲನೂ ಸ್ಟಿಚಿಂಗ್ ನೋಡಿ ಈ ಥರ ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ ಈ ಟಾಪ್ ಅಂದರೆ ರೆಡಿಮೇಡ್ ಏನೋ ಅನ್ನೋ ಥರ ಕಾಣಿಸುತ್ತೆ. ನಾವೇ ಸ್ಟಿಚ್ ಮಾಡಿ ನಾವು ವೇರ್ ಮಾಡಿದಾಗ ತುಂಬ ಖುಷಿ ಆಗುತ್ತೆ. ಸೊ ನನ್ನದೇ ಸ್ವಲ್ಪ ಕೆಲವೊಂದು ಪ್ಲ್ಯಾನಿಂಗ್ಸ್ ಕೂಡ ಇದೆ ಅಲ್ವಾ, ನನ್ನ ಒಂದು ಹೋಮ್ ಬೂಟಿಕ್ ಬಿಸ್ನೆಸ್ ಒಂದು ನಿಧಾನಕ್ಕೆ ಸಣ್ಣದಾಗಿ ಇವಾಗ ಒಂದು ಜರ್ನಿನ ಸ್ಟಾರ್ಟ್ ಮಾಡಬೇಕು ಅನ್ನೋದು ಕೂಡ ನನಗೆ ಇದೆ. ಅದಕ್ಕೇ ಇವತ್ತು ವ್ಲಾಗಲ್ಲಿ ಪ್ರತಿಯೊಂದೂ ಶೇರ್ ಮಾಡ್ಕೊಳ್ಬೇಕು. ನನ್ನ ಫ್ರೆಂಡ್ಸ್ ಆ್ಯಂಡ್ ಕೊಲೀಗ್ಸ್ ಇರ್ಬೋದು, ನನ್ನ ಒಂದು ಇಷ್ಟಪಡೋ ನನ್ನ ಒಂದು ಸಬ್ಸ್ಕ್ರೈಬರ್ಸ್ ಇರ್ಬೋದು, ಅವ್ರಿಗೆ ವಾಚ್ ಅಂದರೆ ಅವರು ವೆಯ್ಟ್ ಮಾಡ್ತಾ ಇರ್ತಾರೆ, ಯಾಕೆ ವ್ಲಾಗ್ ಪಬ್ಲಿಷ್ ಮಾಡಿಲ್ಲ ಅಂತ ಕೂಡ ಅವ್ರ ಮನಸ್ಸಲ್ಲಿ ಒಂದು ಪ್ರಶ್ನೆ ಇರುತ್ತೆ. ಅದು ನನಗೆ ಅರ್ಥ ಆಗುತ್ತೆ. ಅದಕ್ಕೇ ಅವ್ರಿಗೋಸ್ಕರ ಯಾರು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಯಾರು ನನ್ನ ವ್ಲಾಗ್ನ ಇಷ್ಟಪಟ್ಟು ನೋಡ್ತಾರೆ, ಸೊ ಅವ್ರಿಗೋಸ್ಕರ ನಾನು 10 ಜನನೇ ಇರಲಿ ನನ್ನ ವ್ಲಾಗ್ನ ನನ್ನ ಇಷ್ಟಪಡೋರು ಮತ್ತು ನನ್ನ ಅಪ್ಡೇಟ್ಸ್ನ ಇಷ್ಟಪಡೋರು, ಅವ್ರಿಗೋಸ್ಕರನಾದರೂ ನಾನು ಖಂಡಿತವಾಗ್ಲೂ ಒಂದು ಅಪ್ಡೇಟ್ ಕೊಡೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತೀನಿ. ಫ್ರೆಂಡ್ಶಿಪ್ ಆಗಲಿ, ಒಂದು ರಿಲೇಷನ್ಶಿಪ್ ಆಗಲಿ, ಒಂದು ಹಸ್ಬೆಂಡ್ ವೈಫ್ ಇರ್ಬೋದು, ತಾಯಿ ಮಕ್ಕಳ ಸಂಬಂಧ ಇರ್ಬೋದು, ಫ್ರೆಂಡ್ಸ್ ಆ್ಯಂಡ್ ಕೊಲೀಗ್ಸ್ ಒಂದು ಸಂಬಂಧ ಇರ್ಬೋದು, ಏನಿರುತ್ತಲ್ಲ ಆ ಜವಾಬ್ದಾರಿನ ನಾವು ಹಾಗೆಯೇ ಅದನ್ನು ಕಾಪಾಡ್ಕೊಂಡು ಹೋಗಬೇಕು. ಒಂದು ರೆಸ್ಪಾನ್ಸಿಬಿಲಿಟಿ ಅದ್ರ ಬಗ್ಗೆ ನಮಗಿರಬೇಕು, ಕಾಳಜಿ ಇರಬೇಕು, ಯಾವುದು ಡಿಸ್ಕನೆಕ್ಟ್ ಆಗಬಾರ್ದು. ಏನೋ ಒಂದು ಕಡೆ ಜಾಬ್ ಮಾಡಿದ್ವಿ, ಜೊತೇಲಿದ್ವಿ, ಆಮೇಲೆ ಎಲ್ಲ ಡಿಸ್ಕನೆಕ್ಟ್ ಆದ್ವಿ, ಇಲ್ಲ ಏನೋ ಒಂದು ಸ್ಕೂಲಲ್ಲಿದ್ವಿ ಡಿಸ್ಕನೆಕ್ಟ್ ಆದ್ವಿ, ಏನೋ ಒಂದು ಫ್ಯಾಮಿಲಿ ಒಂದು ಯಾರೇ ಇದ್ರೂ ಫ್ಯಾಮಿಲಿನಲ್ಲಿ ಮೆಂಬರ್ಸು ಎಲ್ಲ ಸ್ವಲ್ಪ ದಿವಸ ಇದ್ವಿ, ಆಮೇಲೆ ಡಿಸ್ಕನೆಕ್ಟ್ ಆದ್ವಿ. ಯಾವುದೇ ಒಂದು ಸಂಬಂಧ ಇರ್ಬೋದು, ಅದನ್ನು ಬೆಳೆಸ್ಕೊಂಡು ಪ್ರೀತಿ ವಿಶ್ವಾಸ ಗಳಿಸ್ಕೊಂಡು ಅದನ್ನು ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಬೇಕು ಅಂತ ನನ್ನ ಒಂದು ಅನಿಸಿಕೆ. ನಾನು ಹಾಗೇ ಇರೋದು ಅಂತ ಹೇಳ್ತೀನಿ. ನೋಡಿ, ಇದು ನನ್ನ ಟೈಲರಿಂಗ್ ಕೋರ್ಸ್ದು ನೋಟ್ಸ್ಗಳು. ನಮ್ಮ ಮೇಡಮ್ ನಮಗೆ ಈ ಥರ ಕೊಡ್ತಾರೆ. ತುಂಬ ಒಂದು ಈಸಿ ಪಾಯಿಂಟ್ಸ್ನ ನೋಟ್ಸ್ ಇಲ್ದಲೇ ಅವರು ಯಾವುದೇ ನಮಗೆ ಕಟಿಂಗು, ಡ್ರಾಫ್ಟಿಂಗು, ಸ್ಟಿಚಿಂಗ್ ಹೇಳೋದೇ ಇಲ್ಲ ಅಂತ ಹೇಳ್ತೀನಿ. ಫಸ್ಟ್ ನೋಟ್ಸು, ತದನಂತರ ನಾವೆಲ್ಲನೂ ಇಂಡಿಪೆಂಡೆಂಟಾಗಿ ಒಂದು ಕಟಿಂಗು ಎಲ್ಲ ಸ್ಟಿಚಿಂಗು ಎಲ್ಲ ಮಾಡೋದು ಅಂತ ಹೇಳ್ತೀನಿ. ಫ್ರೆಂಡ್ಸು, ಫ್ಯಾಮಿಲಿ, ಫ್ಯಾಮಿಲಿ ಮೆಂಬರ್ಸು, ಬಂಧು ಬಳಗ, ಪ್ರೀತಿ, ವಿಶ್ವಾಸ, ಗೌರವಗಳ್ನ ಒಬ್ರಿಗೊಬ್ರು ಇಟ್ಕೊಂಡು ಖಂಡಿತ ಅದನ್ನು ಮುಂದೆ ನಡೆಸ್ಕೊಂಡು ಅದ್ರ ಬಗ್ಗೆ ಜವಾಬ್ದಾರಿ ಕರ್ತವ್ಯನ ನಿಭಾಯಿಸ್ಕೊಂಡು ಅದನ್ನು ಉಳಿಸ್ಕೊಂಡು ಹೋಗಬೇಕು. ಆವಾಗ ಅಂದರೆ ಯಾವಾಗಲೂ ಒಂದು ಕನೆಕ್ಟ್ ಆಗಿರಬೇಕು, ಅದು ಡಿಸ್ಕನೆಕ್ಟ್ ಆಗಬಾರ್ದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಯಾವಾಗ್ಲೂ ಏನಂದರೆ ನನಗೆ ತುಂಬ ಫ್ಯಾಮಿಲಿ ಅನ್ನೋದು, ಫ್ಯಾಮಿಲಿ ವ್ಯಾಲ್ಯೂಸ್ ನನಗೆ ತುಂಬ ಇಷ್ಟ. ನಮ್ಮ ತಂದೆ ಥರನೇ ನನ್ನ ಒಂದು ಗುಣಗಳು ಇರ್ಬೋದು, ನೇಚರ್ ಇರ್ಬೋದು. ಜಾಸ್ತಿ ಫ್ಯಾಮಿಲಿನಲ್ಲಿ ಜನ ಇರಬೇಕು, ಒಂದು ಫ್ರೆಂಡ್ಸ್ನು ಜಾಸ್ತಿ ಇರಬೇಕು.
ಒಂದು ತಾಯಿ ಮಕ್ಕಳ ಸಂಬಂಧ ಯಾವ ಥರ ಇರಬೇಕು, ಹೇಗೆ ಅದನ್ನು ಏನೇ ಒಂದು ಕಷ್ಟ ಕಾರ್ಪಣ್ಯಗಳು ಬಂದ್ರೂ ಅದನ್ನು ನಾವು ಹೇಗೆ ಮುಂದೆ ನಡೆಸ್ಕೊಂಡು ಅದನ್ನು ಬೆಳೆಸ್ಕೊಂಡು ಅದು ಒಣಗ್ದಲೇ, ಅದು ಯಾವುದೇ ಬಿಸಿಲಿಗೆ ಬಿರುಗಾಳಿಗೆ ಒಣಗ್ದಲೇ, ಅದು ಬೀಳ್ದಲೇ ಅದನ್ನು ಹೇಗೆ ನಾವು ಒಂದು ಸುಂದರವಾಗಿರೋ ಹೂವಿನ ತೋಟ ಥರ ಅದನ್ನು ನೋಡ್ಕೊಂಡು ಹೋಗಬೇಕು ಅಂದರೆ ಹೂವಿನ ತೋಟನೂ ಕೂಡ ಸುಮ್ಮನೆ ಆಗಲ್ಲ, ಅದಕ್ಕೆ ಕೇರ್ ಮಾಡಿದ್ರೆ ತಾನೇ ಅಲ್ವಾ. ಆ ಥರ ನಾನು ತುಂಬ ವ್ಯಾಲ್ಯೂಸ್ ಕೊಡ್ತೀನಿ ಎಲ್ಲ ಸಂಬಂಧಗಳಿಗೂ, ಎಲ್ಲ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲನೂ. ಬಟ್ ಆದರೆ ನನ್ನ ಜೊತೆ ಆಗೋ ಇದನ್ನೇ ಬೇರೆ, ಒಂದು ನಡೆಯೋದೇ ಬೇರೆ ಅಂತ ಹೇಳ್ತೀನಿ. ಮನಸ್ಸಿಗೆ ಅದರಿಂದ ಈ ವಿಷಯಗಳಿಂದ ನನಗೆ ತುಂಬ ತುಂಬಾ ಬೇಜಾರಾಗುತ್ತೆ, ಚಿಂತೆಗಳು ಕೂಡ ಕಾಡುತ್ತೆ. ಬಟ್ ಆದರೂ ಏನು ಮಾಡೋಕ್ಕಾಗಲ್ಲ, ಬಂದದ್ದೆಲ್ಲ ಬರಲಿ, ಗೋವಿಂದನ ದಯೆ ಇರಲಿ ಅಂತ ನಾನು ಅದನ್ನು ಅದಕ್ಕೆ ಹೇಗೆ ನಡ್ಕೊಳ್ಬೇಕು, ಯಾವ ಥರ ಇರಬೇಕು ಅನ್ನೋದನ್ನು ಅದಕ್ಕೆ ಪ್ರಾಕ್ಟಿಕಲಾಗಿ ನಾನು ಪರಿವರ್ತನೆ ಆಗಿಬಿಡ್ತೀನಿ. ಇದು ನೋಡಿ ಖುಷ್ಬು ಆಯಿಲ್ ಅಂತೆ. ಖುಷ್ಬು ಆಯಿಲ್ ಅನ್ನೋದಕ್ಕಿಂತ ಹರ್ಬಲ್ ಫೇಶಿಯಲ್ ಆಯಿಲ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಕೊಬ್ಬರಿ ಎಣ್ಣೆ ಮತ್ತು ಆಲ್ಮಂಡ್ ಆಯಿಲು, ಆಮೇಲೆ ಇದೊಂದು ಚಮೇಲಿ ಆಯಿಲ್ ಅಂತ ಹೇಳ್ತಾರೆ, ಮಲ್ಲಿಗೆ ಆಯಿಲ್ ಅಂತ ಬರುತ್ತೆ, ಅದೆಲ್ಲ ಮಿಕ್ಸ್ ಮಾಡಿ ಆಮೇಲೆ ಕ್ಯಾರೆಟು ಅದು ಹಾಕಿ, ಆಮೇಲೆ ಇದೆಲ್ಲ ಸ್ವಲ್ಪ ಹರ್ಬ್ಸ್ ತುಳಸಿ ಅದೆಲ್ಲನೂ ಹಾಕಿ ನಾನು ಇದನ್ನು ರೆಡಿ ಮಾಡಿಟ್ಟಿದ್ದೀನಿ. ಇವಾಗ ವಿಡಿಯೋ ವೈರಲ್ ಆಗಿದೆ ಅದು ಖುಷ್ಬು ಆಯಿಲ್ ಅಂತ. ಬಟ್ ನಾನು ಇದಕ್ಕೆ ಹರ್ಬಲ್ ಫೇಸ್ ಆಯಿಲ್, ಮಸಾಜ್ oil ಅಂತ ಕೂಡ, ಫೇಸ್ ಮಸಾಜ್ ಆಯಿಲ್ ಅಂತ ಕೂಡ ಹೇಳ್ಬೋದು. ಮನೆಯಲ್ಲೇ ಮಾಡಿ ನಾನು ಡೈಲಿ ಅಪ್ಲೈ ಮಾಡಿಕೊಂಡು ಸ್ನಾನ ಮಾಡ್ತೀನಿ, ನೋಡೋಣ ಅಂತ. ನಂದು ಯಾವುದು ಸ್ಕಿನ್ ಒಂದು ಇರಿಟೇಷನ್ ಆಗಿ ಪಿಂಪಲ್ಸ್ ಆಗಲಿ ಅದೆಲ್ಲನೂ ಇಲ್ಲ. ನಂದು ಒಂದು ಫೇರ್ ಒಂದು ಏನು ಕಾಂಪ್ಲೆಕ್ಷನ್ ಇದೆ, ಇದು ನನ್ನ ತಂದೆ ತಾಯಿಯಿಂದ ಬಂದಿರೋದು. ಇದನ್ನು ಹಚ್ಕೊಂಡ್ರೆ ಬೆಳ್ಳಗಾಗ್ತೀನಿ, ಬೆಳ್ಳಗಾಗಿದ್ದೀನಿ ಅಂತ ಖಂಡಿತವಾಗ್ಲೂ ನಾನಂತೂ ಏನು ಹೇಳೋಕ್ಕೆ ಇಷ್ಟಪಡಲ್ಲ. ನನಗೆ ದೇವ್ರು ಕೊಟ್ಟಿರೋ ಒಂದು ಬಣ್ಣ, ಮೈ ಬಣ್ಣ ಇರ್ಬೋದು, ನನ್ನ ತಂದೆ ತಾಯಿ ಜೀನ್ಸಿಂದ, ನಾನೇನೇ ಇದ್ದರೂ ಜೀನ್ಸಿಂದ ಬಂದಿದೆ. ನನ್ನ ಹೈಟು, ವೆಯ್ಟು, ಕಣ್ಣು, ಒಂದು ಕಾಂಪ್ಲೆಕ್ಷನ್ ಇರ್ಬೋದು, ಅದು ಜೀನ್ಸಿಂದ ಬಂದಿರೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಆದರೆ ಹೇರ್ ಕೇರ್ ಮಾಡಬೇಕು ಅಂದರೆ ಕೊಬ್ಬರಿ ಎಣ್ಣೆನೇ ನಾನು ಅಪ್ಲೈ ಮಾಡಿ, ಕೊಬ್ಬರಿ ಎಣ್ಣೆ ಮಸಾಜ್ ಮಾಡಿ ವಾರಕ್ಕೆ 2 ದಿವಸ ಶಿಕಾಕಾಯಿ ಪುಡಿ ಇಲ್ಲ ಶಿಕಾಕಾಯಿ ಶಾಂಪೂನ ನಾನು ಹೇರ್ಗೆ ಅಪ್ಲೈ ಮಾಡ್ತೀನಿ ಯಾವಾಗ್ಲೂ. ಯಾವುದೇ ಕೆಮಿಕಲ್ ಆಗಲಿ ಅದೆಲ್ಲನೂ ಏನು ಹೇರ್ ಸ್ಟ್ರೈಟ್ನಿಂಗು, ಕರ್ಲಿ ಮಾಡೋದು, ಎಲೆಕ್ಟ್ರಿಕ್ ಇದನ್ನು ಸಾಧನಗಳ್ನ ಬಳಸಿ ಹೇರ್ಗೆ ಟಾರ್ಚರ್ ಅಂತೂ ಮಾಡಲ್ಲ. ಬಟ್ ಇವಾಗ ನನ್ನ ಹೇರ್ ಕೂಡ ಅಷ್ಟೇ ತುಂಬ ಸ್ವಲ್ಪ ಚೆನ್ನಾಗಿದೆ ಈ ನಡುವೆ ಅಂತ ಹೇಳ್ತೀನಿ. ಸೊ ಇಷ್ಟೇ ಮಸಾಜ್ ಮಾಡಿಕೊಂಡು ಇವಾಗ 1 ಅವರ್ ಬಿಟ್ಟು ಆದಮೇಲೆ ನಾನು ಸ್ವಲ್ಪ ಉಗುರು ಬಿಸಿ ನೀರಲ್ಲಿ ನಾನು ಸ್ನಾನ ಮಾಡೋದು, ತಲೆ ಸ್ನಾನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.